ಎಷ್ಟು ವರ್ಷಗಳಿಂದ, ಎಷ್ಟು ವರ್ಷಗಳ ಹಿಂದೆ ಜಾತಿ ಹೋಗಬೇಕು ಅಂತ ಹೇಳಿ ಬಸವಣ್ಣವರು ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಎಷ್ಟು ವರ್ಷದಿಂದ ಹೇಳಿದ್ರು? 850 ವರ್ಷಗಳ ಹಿಂದೆ. ಜಾತಿ ಹೋಗಿದೆಯಾ? ಮೌಢ್ಯಗಳು ಹೋಗಿದಾವ? ಮೂಢನಂಬಿಕೆಗಳು ಹೋಗಿದಾವ? ಕಂದಾಚಾರ ಹೋಗಿದೆಯಾ? ಇನ್ನು ಎಷ್ಟು ವರ್ಷ ಬೇಕಾಗ್ತದೆ? ಸ್ವಾತಂತ್ರ್ಯ ಬಂದು 79 ವರ್ಷ ಆಯಿತು. ಸ್ವಾತಂತ್ರ್ಯ ಬಂದು 79 ವರ್ಷ, 47ನೇ ಇಸ್ವಿ ನಾನು ಹುಟ್ಟಿದಾಗ ಬಂದದ್ದು ಸ್ವಾತಂತ್ರ್ಯ ಅಲ್ವೇನ್ರಿ? GS ಪಾಟೀಲ್ರೇ, ನೀವು ಹುಟ್ಟಿದಾಗ ಬಂದದ್ದು. BS ಪಾಟೀಲ್ರು ನೀವು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ ಹುಟ್ಟಿದ್ರು. ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ ಹುಟ್ಟಿದ್ರು. ಆದರೂ ಇಷ್ಟೆಲ್ಲ ವಿಜ್ಞಾನ ಆಗಿ 76% ನಾವು ಸಾಕ್ಷರತೆಯನ್ನು ಸಾಧನೆ ಮಾಡಿದರೂ ಕೂಡ ಜಾತೀಯತೆ ಹೋಗಿಲ್ಲ. ಭಾಳ ದುರ್ದೈವದ ಸಂಗತಿ ಅಂತಂದರೆ ಶಿಕ್ಷಿತರಲ್ಲೇ ಹೆಚ್ಚು ಜಾತೀಯತೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇದು ಹೋಗ್ಬೇಕು. ಶಿಕ್ಷಿತರಲ್ಲೇ ಜಾತಿ ವ್ಯವಸ್ಥೆಯನ್ನು ಜಾಸ್ತಿ ಜಾಸ್ತಿ ಕಾಣ್ತಾ ಇದ್ದೇವೆ. ಈ ಬಸವಣ್ಣವರ ಶ್ಲೋಕ, ಈ ವಚನ ಹೇಳ್ತಾ ನೀ ಯಾವ ಜಾತಿಯವನು ಅಂತ ಕೇಳ ಅಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ವಚನ ಹೇಳೋದು, ಆಮೇಲೆ ನೀ ಯಾವ ಜಾತಿಯವನಪ್ಪ ಅಂತ ಕೇಳೋದು, ಇದು ಹೋಗ್ಬೇಕಾಗ್ತದೆ. ಅದಕ್ಕೆ ನಾವು ನಮ್ಮ ಸರ್ಕಾರ ಇದ್ದಾಗ ಮೊದಲನೇ ಅವಧಿನಲ್ಲಿ ನಾವು ಮೌಢ್ಯ ನಿರೋಧಕ ಕಾಯ್ದೆಯನ್ನು ತಗೊಬಂದಿದ್ದು. ನೀವು ಕಾನೂನು ಮಂತ್ರಿಗಳಾಗಿರಲಿಲ್ಲ ಆಗ. ಮೌಢ್ಯ ವಿರೋಧಕ ಕಾಯ್ದೆಯನ್ನು ತಂದಿದ್ದು. ಕಾರಣ ಯಾಕಪ್ಪ ಅಂತಂದರೆ ಮೌಢ್ಯಗಳು ಹೋಗಲಿ. ಬಸವಣ್ಣವರು ಕೂಡ ಮೌಢ್ಯಗಳ ವಿರೋಧವನ್ನು ವಿರೋಧ ಮಾಡಿದ್ರಂಥವ್ರು. ಸೊ ಈ ನಾಡಿನಲ್ಲಿ, ಬಸವಣ್ಣನವರ ನಾಡಿನಲ್ಲಿ ನಾವು ಹುಟ್ಟಿ ಇನ್ನೂ ಕೂಡ ಮೌಢ್ಯಗಳನ್ನು ಆಚರಣೆ ಮಾಡ್ತೀವಿ ಅಂತಂದರೆ ಇದು ದುರ್ದೈವ ಅಂತಕ್ಕಂಥ. ನಮ್ಮ ಸಂವಿಧಾನದಲ್ಲಿ ಏನು ಹೇಳಿದೆ? ಸಂವಿಧಾನದಲ್ಲಿ ಏನು ಹೇಳಿದೆ? ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅಂತ ಹೇಳಿದೆ. ಇದನ್ನು ಸಾಧನೆ ಮಾಡಬೇಕಲ್ಲ. ಇದನ್ನು ಮಾಡದೆ ಹೋದರೆ ಈ ದೇಶದಲ್ಲಿ ಯಾವತ್ತೂ ಕೂಡ ಜಾತಿ ಹೋಗಲ್ಲ.
ಜಾತಿ ಹೋಗಲ್ಲ. ಜಾತಿ ಹೋಗದೇನೆ ಅಸಮಾನತೆ ಹೋಗಲ್ಲ. ಮನುಷ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಈಗ ಶಿಕ್ಷಣ ಪಡ್ಕೊಳ್ತಕ್ಕಂಥದ್ದು ಉದ್ಯೋಗಕ್ಕೋಸ್ಕರ ಶಿಕ್ಷಣ ಪಡ್ಕೊಳ್ತಕ್ಕಂಥದ್ದಲ್ಲ. ನಾವೆಲ್ಲರೂ ಕೂಡ ಮಾನವರಾಗಿ ಬದುಕ್ತಕ್ಕಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಭಾಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನೇ ಮಹಾತ್ಮ ಗಾಂಧೀಜಿ ಬಯಸಿದ್ದದು, ಇದನ್ನೇ ಅಂಬೇಡ್ಕರ್ ಬಯಸಿದ್ದದು, ಇದನ್ನೇ CNR Rao ಕೂಡ ಬಯಸಿದ್ರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಗೊತ್ತಾಯ್ತೇನಪ್ಪ? ನೀನು ಬರೀ ಈಶ್ವರ, ನಾನು ಎರಡೂ ಇದ್ದೀವಿ. ಈಶ್ವರ, ಸಿದ್ಧ ಅಂದರೆ ಈಶ್ವರ, ರಾಮ ಅಂತಂದರೆ ವಿಷ್ಣು, ಶ್ರೀರಾಮ, ಎರಡು ದ್ವಂದ್ವ ನಾಮ ನಂದು. ಈಶ್ವರ ಮತ್ತು ವಿಷ್ಣು ಎರಡೂ ಇರ್ತಕ್ಕಂಥ ಹೆಸರಿನಿಂದ ಕೂಡಿರ್ತಕ್ಕಂಥ ಹೆಸರುಗಳು ನಂದು, ಸಿದ್ಧ, ರಾಮ. ಸೊ ಅದರಿಂದ ನಾವೆಲ್ಲರೂ ಕೂಡ ದೇವರು ಬಯಸೋದು ಕೂಡ ಅದನ್ನೇ. ಈಗ ದೇವ್ರನ್ನ ನಮ್ಮ ಇಷ್ಟ ಬಂದಂತೆ ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ದೇವರು ನೀವೆಲ್ಲರೂ ಕೂಡ ಮನುಷ್ಯರಾಗಿರಿ ಅಂತ ಹೇಳ್ತಾರೆ ಹೊರತು ಅಸಮಾನತೆಯಿಂದ ಬದುಕಿ ಅಂತ ಯಾವ ಸಮಾಜನೂ ಕೂಡ ಹೇಳಲ್ಲ. ಮತ್ತು ಯಾವ ಧರ್ಮನೂ ಕೂಡ, ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ. ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಇವೆಲ್ಲ ಧರ್ಮಗಳಿದ್ದಾವೆ. ಯಾವ ಧರ್ಮದಲ್ಲೂ ಕೂಡ ದ್ವೇಷವನ್ನು ಬಿತ್ತಕ್ಕಂಥ ಕೆಲಸವನ್ನು ಮಾಡಲ್ಲ. ಯಾವ ಧರ್ಮನಾದ್ರು ದ್ವೇಷ ಹುಟ್ಟಾಕ್ತಕ್ಕಂಥ ಕೆಲಸ ಮಾಡ್ತದ? ಎಲ್ಲ ಧರ್ಮಗಳು ಕೂಡ ಪ್ರೀತಿಯನ್ನೇ ಬೋಧಿಸೋದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ಈ ನಮ್ಮ ಸಮಾಜದಲ್ಲಿ ಭಾಳ ಜನ ಪಟ್ಟಭದ್ರ ಹಿತಾಸಕ್ತರು ಧರ್ಮವನ್ನು ತಪ್ಪು ವ್ಯಾಖ್ಯಾನ ಮಾಡಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದು ಹೋಗ್ಬೇಕು. ಆಮೇಲೆ ವಿದ್ಯಾವಂತರು ಕೂಡ, ವಿಜ್ಞಾನ ಓದಿರ್ತಕ್ಕಂಥವ್ರು ಕೂಡ, ಡಾಕ್ಟರ್ಗಳು, ಇಂಜಿನಿಯರ್ಗಳು, ವಿಜ್ಞಾನಿಗಳು, ಇವರು ಕೂಡ ನೀನು ಯಾಕಪ್ಪ ಬಟ್ಟೆ ಇಲ್ಲ, ಹೊಟ್ಟೆಗಿಲ್ಲ, ಮನೆ ಇಲ್ಲ, ಅವಿದ್ಯಾವಂತನಾಗಿದ್ದೀಯಾ ಅಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೆ ಹಿಂಗೆ ಹುಟ್ಟಿದ್ದೀನಿ ನಾನು ಈಗ ಇಲ್ಲಿ. ಗೊತ್ತಾಯ್ತೇನೆ ಈಶ್ವರ? ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಈಗ ಈ ಥರ ಹುಟ್ಟಿದ್ದೀನಿ ಈಗ.
ಕರ್ಮ ಸಿದ್ಧಾಂತವನ್ನು ವಿರೋಧ ಮಾಡಿದವರು ಯಾರು? ಬಸವಣ್ಣ ಅಲ್ಲ? ಬಸವಣ್ಣ ನಾಡಿನಲ್ಲಿ ಕರ್ಮ ಸಿದ್ಧಾಂತವನ್ನು ಮತ್ತೆ ಪ್ರತಿಪಾದನೆ ಮಾಡಿದ್ರೆ ಅದನ್ನು ದಯಮಾಡಿ ಯಾರೂ ಕೂಡ ಮಾಡಬಾರದು. ಅದಕ್ಕೆ ಹಣೆ ಬರಹ ಅಂತ ಅನ್ನೋದು. ನೀನು ಯಾಕಪ್ಪ ಹಿಂಗಿದ್ಯಾ, ಬಡವನಾಗಿದ್ಯಾ, ಅವಿದ್ಯಾವಂತನಾಗಿದ್ಯಾ, ಬಟ್ಟೆ ಇಲ್ಲ ನಿನ್ನ ಮೈ ಮೇಲೆ ಅಂತಂದರೆ ನನ್ನ ಹಣೆ ಬರ ಸ್ವಾಮಿ, ಏನು ಮಾಡೋದು? ಈಗ ಏನು BS ಪಾಟೀಲ್ರು ಮಾತ್ರ IAS ಆಗಿ ಅಂತ ಬರೆದ್ಬಿಟ್ಟಿದ್ನ ದೇವರು? ಪ್ರಯತ್ನ ಮಾಡಿದರು ಅವರು ಅಷ್ಟೇ. ಇಚ್ಛಾಶಕ್ತಿ ಇತ್ತು. ಆ ಇಚ್ಛಾಶಕ್ತಿ ಇದ್ದದ್ರಿಂದ ಅವರು ಆ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೋಸ್ಕರ ಅವರು ಸಾಧಕರು ಅಂತಕ್ಕಂಥ ಮಾತುಗಳನ್ನು ಹಳ್ಳಿನಲ್ಲಿ ಹುಟ್ಟಿ ಸಾಧಕರಾಗಿದ್ದಾರೆ. ಅದಕ್ಕೋಸ್ಕರ ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಸೊ ಎಲ್ರಿಗೂ ಕೂಡ ಸಾಧ್ಯ ಇದೆ. ಶಿಕ್ಷಣ ಇದೆಯಲ್ಲ, ಯಾರಪ್ಪನ ಮನೆ ಸೊತ್ತಲ್ಲ. ಶಿಕ್ಷಣ ಯಾರಪ್ಪನ ಮನೆ ಸೊತ್ತಲ್ಲ. ಶಿಕ್ಷಣ ಪ್ರಯತ್ನ ಮಾಡಿದ್ರೆ, ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ವಿದ್ಯಾವಂತರಾಗಲಿಕ್ಕೆ, ಉನ್ನತ ಹುದ್ದೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಯತ್ನ, ಅವಕಾಶ ಬಹಳ ಮುಖ್ಯ. ಅವಕಾಶ ಅದನ್ನು ಸದುಪಯೋಗ ಮಾಡ್ಕೊಂಡಾಗ ಮಾತ್ರ ನಾವು ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಮ್ಮ ಮನೆಯಲ್ಲಿ ನಾವು 6 ಜನ ಮಕ್ಕಳು. ನಮ್ಮ ಅಣ್ಣ ಒಬ್ಬ ಮಾತ್ರ 4ನೇ ತರಗತಿವರೆಗೆ ಓದಿದ. ಇನ್ನು 4 ಜನ ಓದಲೇ ಇಲ್ಲ, ಅವಿದ್ಯಾವಂತರು. ನಾನು ಏನು ಬ್ರಹ್ಮ ನನ್ನ ಹಣೆಯಲ್ಲಿ ಬರೆದ್ಬಿಟ್ಟನ ವಿದ್ಯಾವಂತನಾಗು, ಲಾಯರಾಗು ಅಂತ? ನಿಮ್ಮ ಹಣೆಯಲ್ಲಿ ಬರೆದಿದ್ದಾನ? ಹಂಗೆ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. GS Patil ಒಬ್ಬರು ಮಾತ್ರ MLA ಆಗಿ ಅಂತ ಬರೆದ್ಬಿಟ್ಟಿದ್ದ. SR ಪಾಟೀಲ್ರಿಗೆ ಎಂಥದ್ದು ಪಾರ್ಲಿಮೆಂಟ್ ಮೆಂಬರ್ ಆಗುವಂತ ಬರೆದಿದ್ದ. ಹಂಗೆ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ನಾವು ಈ ಮೌಢ್ಯಗಳನ್ನು, ಕಂದಾಚಾರಗಳನ್ನು ದೂರ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರ ಶಿಕ್ಷಣ ಕಲಿಯುವಾಗಲೇ ವೈಜ್ಞಾನಿಕ ಮನೋಭಾವ ಮತ್ತು ವೈಚಾರಿಕತೆಯನ್ನು ಮೈಗೂಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದೇ ವಿಜ್ಞಾನದ ಉದ್ದೇಶ. ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಮಾತುಗಳನ್ನು ಹೇಳಿ ಇವರಿಗೆ ಮತ್ತೊಮ್ಮೆ BS ಪಾಟೀಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವ್ರ ಕುಟುಂಬ, ಅವರಿಗೆ ಆಯುಸ್ಸು ಆರೋಗ್ಯಗಳನ್ನು ಕೊಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಾನು ಒಂದು ಸಾರಿ ಬಂದಿದ್ದೆ ಈ ಇನ್ಸ್ಟಿಟ್ಯೂಷನ್ಗೆ.
ಕನ್ನಡ ಗ್ರಾಮರ್ ಏನು ಮಾಡಲಿಲ್ಲ. ವಿದ್ಯಾರ್ಥಿಗಳಿಗೆ ಈ ಇವನಿದ್ದಾನಲ್ಲ ಈಶ್ವರ, ವಿದ್ಯಾರ್ಥಿಗಳಿಗೆ ಭೇಟಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಆಗ ನಾನು ಕೆಲವು ವಿದ್ಯಾರ್ಥಿಗಳಿಗೆ ಕನ್ನಡ ವ್ಯಾಕರಣ ಗೊತ್ತೇನಪ್ಪ ನಿಮಗೆ ಅಂತ ಕೇಳಿದಾಗ ಕೆಲವು ವ್ಯಾಕರಣಗಳನ್ನು ಹೇಳ್ಕೊಟ್ಟಿದ್ದೆ. ಅದರಿಂದ ಪೂರ್ಣ ಪ್ರಮಾಣದಲ್ಲಿ ನಾನು ಪಾಠ ಮಾಡಿರಲಿಲ್ಲ. ಅದರಿಂದ ವಿದ್ಯಾರ್ಥಿಗಳು ಪ್ರೇರಣೆಯಾಗಿ ಕನ್ನಡದಲ್ಲಿ ಫಸ್ಟ್ ಕ್ಲಾಸ್ ಬರ್ತಕ್ಕಂಥದ್ದು, ಅದನ್ನು ಮಾಡ್ತಕ್ಕಂಥದ್ದು ಮಾಡಿದ್ದಾರೆ ಅಂತ ಹೇಳಲ್ಲ. ಸೊ ಈ ಸಂಸ್ಥೆಯಲ್ಲಿ ವಿದ್ಯೆ ಕಲಿಸ್ತಕ್ಕಂಥ ಮೇಷ್ಟ್ರುಗಳು ಮತ್ತು ಯಾವ ಥರದ ವಿದ್ಯೆಯನ್ನು ಕಲಿಸ್ತೀವಿ ಅಂತಕ್ಕಂಥದ್ದು ಭಾಳ ಮುಖ್ಯ. ಇನ್ನು ಮುಂದೆ ನಿಮ್ಮ ಈ ಭಾಗದಲ್ಲಿ ಇನ್ಸ್ಟಿಟ್ಯೂಷನ್ಸ್ ಏನೋ ನಡೆಸ್ತಾ ಇದ್ದೀರಿ, ಭಾಳ ಸಂತೋಷ. ಇಲ್ಲಿ ಓದಂಥ ವಿದ್ಯಾರ್ಥಿಗಳು ವೈಚಾರಿಕತೆಯಿಂದ ಮತ್ತು ವೈಜ್ಞಾನಿಕವಾಗಿ ಬೆಳೀಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.